ಸರ್, ಮೂವಿ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಒಂದು ಸೀನ್ ಅದು ತುಂಬಾ ಇಷ್ಟ ಆಯ್ತು ಸರ್.
ಸ್ಟೋರಿ ತುಂಬಾ ಚೆನ್ನಾಗಿದೆ. ಸಮರ್ಥ ಸಮರ್ಥನೆ ಚೆನ್ನಾಗಿದೆ.
ಚೆನ್ನಾಗೈತೆ.
ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಬೇಕು ಈ ಹೊಸ ಕಲಾವಿದರಿಗೆ ಅಂತ ನಾನು ಕೇಳ್ಕೊಂತೀನಿ ನಮ್ಮ ಕನ್ನಡ ಜನಕ್ಕೆ. ಸರ್, ಮೂವಿಲಿ ಬಂದು ಇದು ಒಂದು ಹಾರರ್ ಕಮ್ ಇದು ರೈತರು ಓರಿಯೆಂಟೆಡ್ ಮೂವಿ ಇದೆಯಲ್ಲ, ತುಂಬಾ ಇಷ್ಟ, ಕಂಟೆಂಟ್ ತುಂಬಾ ಇಷ್ಟ ಆಯ್ತು ನನಗೆ, ತುಂಬಾ ಚೆನ್ನಾಗಿದೆ. ಸೊ ನಾನು ಫ್ರೆಂಡ್ಗೆ ಒಂದು ವಾಯ್ಸ್ ಕೊಟ್ಟಿದ್ದೀನಿ, ನಾನು ಹೀರೋಯಿನ್ ಫ್ರೆಂಡ್ಗೆ ಕ್ಯಾರೆಕ್ಟರ್ಗೆ ವಾಯ್ಸ್ ಕೊಟ್ಟಿದ್ದೀನಿ ನಾನು. ಸೊ ನಂಗೆ ತುಂಬ ಖುಷಿ ಇದೆ. ತುಂಬಾ ಚೆನ್ನಾಗಿದೆ ಸರ್ ಮೂವಿ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. Thank you.
ನಮಸ್ಕಾರ, ನಾನು ಕೆಸಮಾಡು ರಾಜು. ಈ ಚಿತ್ರದಲ್ಲಿ ನಾನು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಫಸ್ಟ್ ಟೈಮು ದೊಡ್ಡ ಸ್ಕ್ರೀನಲ್ಲಿ ಬಂದಿದ್ದೀನಿ. ಮಾಡಿರೋದು ಆಕ್ಟಿಂಗ್ ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದೀನಿ ನಾನು. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಸಿನಿಮಾ ನೋಡಿ ನಮ್ಗೆ ಆಶೀರ್ವದಿಸಬೇಕು ಅಂತ.
ತುಂಬಾ ಚೆನ್ನಾಗಿದೆ.
ರೈತರಿಗೆ ಡಿಪಾರ್ಟ್ಮೆಂಟು ಯಾವತ್ತು ಇದ್ದೇ ಇರುತ್ತೆ ಸತ್ಯವಾಗಿ ಅನ್ನೋದಕ್ಕೆ ರೈತರಿಗೆ ಒಂದು ಬಲ ಡಿಪಾರ್ಟ್ಮೆಂಟ್.
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ಕನ್ನಡದವರೆಲ್ಲರೂ ಬಂದು ಪ್ರೋತ್ಸಾಹಿಸಿ ಅಷ್ಟೇ ಕೇಳೋದು.
ಸಿನಿಮಾ ತುಂಬಾ ಚೆನ್ನಾಗಿದೆ. ಈ ಹೀರೋ ಬಂದು ಒಬ್ಬ ಅಪ್ಪಟ ರೈತನ ಮಗ. ಈ ಹೀರೋ ಬಂದು ತುಂಬಾ ಶ್ರಮಪಟ್ಟು ಈ ಬೆಂಗಳೂರಲ್ಲಿ ಒಂದು ಬದುಕು ಕಟ್ಕೊಂಡಿರೋಂಥವ್ರು. ಫಿಲಮ್ ದಯವಿಟ್ಟು ಎಲ್ಲರೂ ಬಂದು ಕುಟುಂಬ ಸಮೇತ ಬಂದು ಈ ಫಿಲಮ್ನ ಥಿಯೇಟ್ರಲ್ಲಿ ನೋಡಬೇಕು ಅಂತ ವಿನಂತಿ ಮಾಡ್ತೀನಿ.
ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋಂಥ ಸಿನಿಮಾ. ಸಮರ್ಥ ಚೆನ್ನಾಗಿ ಮಾಡಿದ್ದಾರೆ.
ಫಿಲಮ್ ತುಂಬಾ ಚೆನ್ನಾಗಿದೆ. Suspense thriller movie. ಉಳುವವನೇ ಹೊಲದೊಡೆಯ concept ಇಟ್ಕೊಂಡು ಮಾಡಿರೋ ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂತ್ಕೊಂಡು ನೋಡೋವಂಥ ಫಿಲಮು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದೇ ಫಿಲಮ್ ನೋಡಿ. ಧನ್ಯವಾದ.
ಒಂದು ನಿರ್ದೇಶನದಲ್ಲಿ ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ನನಗೆ ಅವ್ರ ಜೊತೆಗೆ ವರ್ಕ್ ಮಾಡಿ ತುಂಬಾ ಖುಷಿಯಾಗಿದೆ. ನಾನು ಕೂಡ ಇದ್ರಲ್ಲಿ ಒಂದು ರೋಲ್ ಮಾಡಿದ್ದೀನಿ. ಜನಗಳು ನೀವು ನೋಡ್ಬೇಕು, ಹಾಗೆ ನಮ್ಗೆ ಹರಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ. ಕನ್ನಡ ಉಳಿಬೇಕು, ಕನ್ನಡ ಚಿತ್ರಕ್ಕೆ ಹಿರಿಯರ ಆಶೀರ್ವಾದ ಬೇಕು. ಅದಕ್ಕೆ ಹಿರಿಯರು ಇದಕ್ಕೆ ಸಪೋರ್ಟ್ ಕೊಡಬೇಕು. Thank you.
Athani ಒಂದು ಒಳ್ಳೆ ಸಿನಿಮಾ, ದಯಮಾಡಿ ಬಂದು ನೋಡಿ ಅಂತ ಕೇಳ್ಕೊತೀನಿ ಪ್ರೇಕ್ಷಕರಿಗೆ. ಇದ್ರ ಮೇಲೆ ಇನ್ನೇನು ಜಾಸ್ತಿ ಹೇಳಲ್ಲ. ಒಂದು ಬೇಜಾರಾಗಿದ್ದು ರವಿ ಪೂಜಾರಿ ಅವರು ಒಳ್ಳೆ ಕಾಮಿಡಿ ಮಾಡಿದ್ದಾರೆ. ಬಟ್ ಅವರು ಇವತ್ತು ಈ ಸಿನಿಮಾ ನೋಡಕ್ ಅವರಿಲ್ಲ. ಬಟ್ ಇಡೀ ಸಿನಿಮಾ ಪ್ರತಿಯೊಂದು ಟೆಕ್ನಿಕಲಿ ಆಗಲಿ, ಆಮೇಲೆ ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಎಲ್ಲ ಟೀಮ್ಗೆ ಒಳ್ಳೇದು, ಆಲ್ the best ಅಂತ ಹೇಳ್ತೀನಿ. ದಯಮಾಡಿ ಎಲ್ಲರೂ ಬಂದು ನೋಡಿ ಸಿನಿಮಾ. Thank you.
ನಮಸ್ಕಾರ. ಇವತ್ತು ತುಂಬಾ ಖುಷಿ ಆಗುತ್ತೆ. ಜನ ಎಲ್ಲ ತುಂಬಾ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡ್ಬೇಕು, ಕನ್ನಡ ಸಿನಿಮಾ ನೋಡ್ಬೇಕು, ಕನ್ನಡನ ಉಳಿಸ್ಬೇಕು. ಏಕೆಂದ್ರೆ ಇವಾಗ ನಮಗೆ ಸಿನಿಮಾದಲ್ಲಿ ನಮಗೆ ಸ್ವಲ್ಪ ಥಿಯೇಟ್ರಿಗೆ ಪ್ರಾಬ್ಲಮ್ ಆಗಿದೆ, ಮಾಲ್ಗಳೆಲ್ಲ ಕೊಟ್ಟಿಲ್ಲ. ಬೇರೆ ಬೇರೆ ಸಿನಿಮಾಗಳಿಗೆಲ್ಲ ಅವಕಾಶ ಇದೆ, ನಮ್ಮ ಕನ್ನಡ ಸಿನಿಮಾಕ್ಕಿಲ್ಲ. ದಯವಿಟ್ಟು ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಒಳ್ಳೆ ಮೆಸೇಜು, ರೈತರಿಗೆ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡ್ಬೇಕು ಅಂತ.
ಸರ್, ನಟನೆ ಜೊತೆ ನಿರ್ದೇಶನ ಹೇಗಿತ್ತು?
ಇಲ್ಲ, ತುಂಬಾ ಚೆನ್ನಾಗಿತ್ತು. ಒಂದ್ ಸ್ವಲ್ಪ ಸ್ವಲ್ಪ ಕಷ್ಟನೇ ಇತ್ತು, ಆದರೂ ಫೇಸ್ ಮಾಡಿ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊಂತೀನಿ. ಯಾಕೆಂದ್ರೆ ನಾವೇ ಚೆನ್ನಾಗೈತೆ ಅಂತ ಅಂದ್ಕೊಂಡ್ರೆ ತಪ್ಪಾಗುತ್ತೆ, ಜನ ಹೇಳ್ಬೇಕು ಅದನ್ನ. ನನ್ನ ಎಷ್ಟು ಬೇಕಷ್ಟು ಮಾಡಿದ್ದೀನಿ ಅಂತ ನಾನು ತೃಪ್ತಿ ಇದೆ.
ಸರ್, ಒಂದ್ ಲೈನ್ ಹೇಳೋದಾದ್ರೆ ನಿಮ್ಮ ಸಿನಿಮಾ ಜನ ಯಾಕೆ ನೋಡ್ಬೇಕು?
ಇದು ಒಂದು ರೈತರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ, ರೈತರ ಬಗ್ಗೆ ಮಾಡಿರೋದು. ಯಾಕೆಂದ್ರೆ ಈಗಿನ ಪರಿಸ್ಥಿತಿಗೆ ರೈತರಿಗೆ ಜಮೀನು ಬಗ್ಗೆ ತುಂಬಾ ಜನಗಳಿಂದ ಮೋಸ ಹೋಗ್ತಾ ಇದ್ದಾರೆ. ಈಗ ಅವಾಗ ಮಾಡಿರೋ ತಪ್ಪನ್ನ ಇವಾಗಲೂ ಸರಿ ಮಾಡ್ಕೊಳಕ್ ಆಗ್ತಾ ಇಲ್ಲ, ಅದು ಆಗ್ಬಾರ್ದು. ಅದಕ್ಕೋಸ್ಕರ ಇದು ರೈತರ ಬಗ್ಗೆ ಮಾಡಿರೋ ಸಿನಿಮಾ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ.
ಹೇಳಿ.
ನಮಸ್ಕಾರ ಎಲ್ರಿಗೂ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ರು ಬಂದು ನೋಡಿ, ನಮ್ಗೆ ಸಪೋರ್ಟ್ ಮಾಡಿ. ನೀವು ನೋಡಿದ್ರೆ ರಿಗ್ರೆಟ್ ಮಾಡಲ್ಲ. ನಾನು ಮೊನ್ನೆನೂ ಪ್ರೆಸ್ ಮೀಟಲ್ಲಿ ಅದೇ ಹೇಳಿದ್ದೆ, ಇವತ್ತು ಅದೇ ಹೇಳ್ತಿದ್ದೀನಿ. ತುಂಬಾ ಕಷ್ಟಪಟ್ಟು ಮಾಡಿದ್ದೀವಿ. ಬಂದು ನೋಡಿ, ನಮ್ಗೆ ಸಪೋರ್ಟ್ ಮಾಡಿ.
ಮೇಡಮ್, ನಿಮ್ದು ಇದು ಮೊದಲನೇ ಸಿನಿಮಾ?
ಇಲ್ಲ, ಇದು ಮೊದಲೇ ಸಿನಿಮಾ.
ಹೇಗಿತ್ತು?
ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಎಲ್ಲ ತುಂಬಾ ಚೆನ್ನಾಗಿ ಆಗಿದೆ, ತುಂಬಾ ಚೆನ್ನಾಗಿ ಮಾಡಿದೀವಿ ಅನ್ಕೊಂಡಿದೀನಿ. ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಸಿಗ್ತಾ ಇದೆ. ಇನ್ನೂ ರೆಸ್ಪಾನ್ಸ್ ಬರಬೇಕು. ಬಂದು ಎಲ್ಲರೂ ನೋಡಿ ಥಿಯೇಟರ್ಗೆ.
ಇದು ನಮ್ಮದು ಮೊದಲನೇ ಪ್ರಯತ್ನ. ಈ ಮೂವಿಗೆ ಇಷ್ಟೆಲ್ಲ ಸಹಕಾರ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹೆಚ್ಚಿನ ಸಹಕಾರ ಅಭಿಮಾನಿಗಳು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಅವರು ಈಗ ರಿವ್ಯೂ ನಾನು ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಅಂತ ಕೇಳ್ತಾ ಇದ್ದೀನಿ. ನನಗೆ ಈ ಮೂವಿಗೆ ಬಂಡವಾಳ ಹಾಕಿರೋದಕ್ಕೆ ತುಂಬ ಹೆಮ್ಮೆ ಅನ್ನಿಸುತ್ತೆ. ಹೆಚ್ಚಿನದಾಗಿ ಇನ್ನೂ ಸಪೋರ್ಟ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ, ಬೆಳೆಸಿ, ಉಳಿಸಿ ಅಂತ ಕೇಳ್ಕೊಂಡು.
ನಮಸ್ಕಾರ. ಇವಾಗ ಫಸ್ಟ್ ಶೋ ನೋಡ್ಕೊ ಬಂದೆ. ಇದರಲ್ಲಿ ಒಂದು ಮೇನ್ ಖಳನಾಯಕ ಪಾತ್ರವನ್ನು ಮಾಡಿದ್ದೇನೆ. ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಡೈರೆಕ್ಟರ್ ಅವರು ತುಂಬಾ ನೀಟಾಗಿ ಸ್ಕ್ರಿಪ್ಟ್ ಕಥೆಯನ್ನ ನೀಟಾಗಿ ಮಾಡಿದ್ದಾರೆ. ಒಂದು ರೈತರ ಪರವಾಗಿ ಒಂದು ಸಂದೇಶ ಕೊಡುವಂತ ಚಿತ್ರ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಅಂತ ಕೇಳ್ಕೊಳ್ತೀನಿ.